Hi friends, welcome back to Nisha cooking channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತು ನೋಡಿರಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ನಮ್ಮ ಗದಗಿನ ಸ್ಪೆಷಲ್ ಆದಂತಹ ಉತ್ತರ ಕರ್ನಾಟಕದ ಫೇಮಸ್ ಆದಂಥ ಬೆಟಗೇರಿ ಚಟ್ನಿನ ಹೇಗೆ ಮಾಡೋದು ಅಂತ ನೋಡ್ಕೊಳ್ರಿ. ತುಂಬ ಸಿಂಪಲ್ಲಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸನ್ನು ಬಳಸಿ ಮಾಡುವಂಥದ್ದು. ಪೂರಿ ಜೊತೆ ಆಗಿರ್ಬೋದು, ರೈಸ್ ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್ ನೋಡಿರಿ. ಇದು ಕ್ವಿಕ್ಕಾಗಿ ನಾವು ಮಾಡ್ಕೋಬೋದು. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ಕೊಳ್ರಿ. ಈ ವಿಡಿಯೋ ರೆಸಿಪಿ ನಿಮ್ಗೆ ಇಷ್ಟ ಅನಿಸಿದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ಆವಾಗ ನಾನು ಹಾಕೋ ಡೈಲಿ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲರಿಗಿಂತ ಫಸ್ಟು ನೀವು ವಿಡಿಯೋಗಳನ್ನು ನೋಡ್ಕೋಬೋದು. ಇಲ್ಲಿ ನೋಡಿರಿ, ನಾನು ಚಟ್ನಿನ ಪೂರಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಪೂರಿ ಜೊತೆ ಅಂತೂ ಹೇಳಿ ಮಾಡಿಸಿದ ಕಾಂಬಿನೇಷನ್ನು ಈ chutney ಹೆಚ್ಚಾನೆಚ್ಚು ಪೂರಿ ಜೊತೆನೇ ನಾವು ತಿನ್ನೋದು. ತುಂಬ ನಮ್ಮ ಉತ್ತರ ಕರ್ನಾಟಕದ ಕಡೆ ಫೇಮಸ್ ನೋಡಿರಿ. ನಾವು ಕೊಬ್ಬರಿ chutney ಎಷ್ಟು ಮಾಡ್ತೀವೋ ಗೊತ್ತಿಲ್ಲ, ಬಟ್ ಪೂರಿ ಜೊತೆ ಈ chutney ಇರಲೇಬೇಕು ನೋಡಿರಿ. ಹಾಗಾದರೆ ಈ chutney ಮಾಡೋದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸನ್ನು ಬಳಸ್ತಾ ಇದ್ದೀನಿ ಅಂತ ತೋರಿಸ್ತೀನಿ ನೋಡಿರಿ. ಇಲ್ಲಿ ಒಂದು ಉಳ್ಳಾಗಡ್ಡಿನ ಈ ಥರ ಸಣ್ಣಗೆ ಕಟ್ ಮಾಡಿ ತಗೊಳ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಜಾಸ್ತಿ ಹಾಕ್ರಿ, ಆವಾಗ ಟೇಸ್ಟು ಸೂಪರಾಗಿರುತ್ತೆ ಇದು. ಮತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಗ್ಗರಣೆಗೆ ಕರಿಬೇವು ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಇಲ್ಲಿ ನೋಡಿರಿ, ಮೇನ್ ಇಂಗ್ರೀಡಿಯೆಂಟ್ ಬಂದಿದ್ದು ಇದಕ್ಕೆ ಪುಟಾಣಿ ನೋಡಿರಿ. ಇದನ್ನು ನಾವೀಗ ಜಾರಿಗೆ ಹಾಕ್ಕೊಂಡು ನೈಸಾಗಿ ಪೌಡ್ರ್ ಮಾಡ್ಕೊಂಬರೋಣ. ಈ ಹಿಟ್ಟೆ ಇದಕ್ಕೆ ಮೇನು ಬೇಕಾಗಿರುವಂಥದ್ದು ನೋಡಿರಿ. ಈ ಥರ ನೈಸಾಗಿ ಫೈನಾಗಿ ಪೌಡ್ರ್ ಮಾಡ್ಕೊಂಬನ್ನಿ. ಇಲ್ಲ ನೈಸ್ ಆಗಲಿಲ್ಲ ಅಂದರೆ ನೀವು ಜರಡಿ ಮಾಡ್ಕೋಬೋದು. ಸ್ವಲ್ಪ ಸಾನಿಗೆ ಹಿಡಿದ್ರೆ ಚೆನ್ನಾಗಿ ಪೌಡ್ರ್ ಬರುತ್ತೆ. ಈಗ ಇದನ್ನು ಸೈಡಿಗೆ ಎತ್ತಿಡೋಣ. ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಕಡಾಯಿನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ ನಾನು. ಕಡಾಯಿ ಚೆನ್ನಾಗಿ ಬಿಸಿ ಮಾಡ್ಕೊಳ್ರಿ. ಇದಕ್ಕೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿರಿ. ನೀವು ಜಾಸ್ತಿ ಜನ ಇದ್ದರೆ, ಜಾಸ್ತಿ ಮಾಡ್ಕೊಳ್ಳೋರಿದ್ದರೆ ಇದನ್ನು ಡಬಲ್ ಇಂಗ್ರಿ ಮಾಡಿ ತೊಗೋಬೋದು ನೀವು. ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಏನಾದರೂ ನಾವು chutney ಮಾಡಬೇಕು, ಅದು ಮಾಡಬೇಕು ಅಂದಾಗ ಇದನ್ನು ಕ್ವಿಕ್ಕಾಗಿ ಮಾಡಿ ನೋಡಿರಿ, ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಯಾವುದೇ ಹುರಿಯೋದು ಬೇಕಾಗಿಲ್ಲ, ರುಬ್ಬೋದು ಬೇಕಾಗಿಲ್ಲ, ಈ ಬೇಗನೆ ಆಗುವಂಥ chutney ಇದು. ಇಲ್ಲಿ ಎಣ್ಣೆ ಕಾದಿದೆ, ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ ಒಗ್ಗರಣೆಗೆ ನೋಡಿರಿ. ಸಾಸಿವೆ ಜೀರಿಗೆ ಚೆನ್ನಾಗಿ ಚಿಟ್ಪಟ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಎಣ್ಣೆಲೇ ಹಾಕ್ರಿ ಹಸಿಮೆಣ್ಸಿನ್ಕಾಯಿ ಕರಿಬೇವು ಸೊಪ್ಪು, ಆವಾಗ ಫಸ್ಟು ಅದು ಖಾರ ಎಲ್ಲ ಬಿಟ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ಅದ್ರ ಘಮ ಎಲ್ಲ. ಈಗ ಇದನ್ನು ಚೆನ್ನಾಗಿ ಒಂದು ಎರಡು ನಿಮಿಷ ಉಳ್ಳಾಗಡ್ಡಿನ ಫ್ರೈ ಮಾಡ್ಕೊಳ್ರಿ. ಉಳ್ಳಾಗಡ್ಡಿ ಜಾಸ್ತಿ ಹಾಕಿದರೆ ಚಟ್ನಿಗೆ ಒಳ್ಳೆ ರುಚಿ ಇರುತ್ತೆ ನೋಡಿರಿ. ಈಗ ಒಂದು ಸ್ವಲ್ಪ ಫ್ರೈ ಆಗಲಿ ಇದು ಚೆನ್ನಾಗಿ.
ನೋಡಿ, ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ರಿ. ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು ಅರ್ಧ ಸ್ಪೂನಷ್ಟು. ಆಮೇಲೆ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಅರಿಶಿನ ಪುಡಿ ಹಾಕಿಂದ ಒಳ್ಳೆ ಕಲರು ಬರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ನೋಡಿರಿ ಇದು. ಈಗ ಅದಕ್ಕೆ ನಾನು ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿದ ಮೇಲೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನಷ್ಟು. ಇದಕ್ಕೆ ನೋಡಿರಿ ಸಕ್ಕರೆ ಹಾಕಲೇಬೇಕು, ತುಂಬ ಟೇಸ್ಟ್ ಇರುತ್ತೆ. ಸಕ್ಕರೆ ಹಾಕೋದ್ರಿಂದನೇ ಇದ್ರ chutney ಈ ಚಟ್ನಿಗೆ ಒಳ್ಳೆಯ ರುಚಿ ಕೊಡುತ್ತೆ. ನೀವು ಸಿಹಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು, ಬಟ್ ಈ ಬೆಟಗೇರಿ ಚಟ್ನಿಗೆ ಸಕ್ಕರೆ ಮತ್ತು ಕಡಲೆ ಹಿಟ್ಟು ಎರಡು ಮೇನ್ ಇಂಗ್ರೀಡಿಯೆಂಟ್ ನೋಡಿರಿ. ಈಗ ಸಕ್ಕರೆ ಉಪ್ಪು ಚೆನ್ನಾಗಿ ಕರಗಿದ ಮೇಲೆ ನೋಡಿರಿ ಒಂದೆರಡು ನಿಮಿಷ ಆದಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿರಿ. ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತೇಳಿ. ಇವಾಗ ಚೆನ್ನಾಗಿ ಎಲ್ಲದನ್ನು ಫ್ರೈ ಮಾಡ್ಕೊಂಡ್ಮೇಲೆ ಈ ರೀತಿ ನೋಡಿರಿ ಫ್ರೈ ಆದಮೇಲೆ ಫ್ಲೇಮನ್ನು ಆಫ್ ಮಾಡಿ, ಜಾಸ್ತಿ ಹೊತ್ತು ಏನು ಫ್ರೈ ಮಾಡೋ ಅವಶ್ಯಕತೆ ಇರೋದಿಲ್ಲ, ಫ್ಲೇಮ್ ಆಫ್ ಮಾಡಿ ಇದನ್ನು ಈಗ ಇಲ್ಲಿ ಒಂದು ಇದನ್ನು ಬ್ಯಾಟರ್ ರೆಡಿ ಮಾಡ್ಕೊಳ್ಳೋಣ ಚಟ್ನಿಗೆ. ಇಲ್ಲಿ ಗ್ರೈಂಡ್ ಮಾಡ್ಕೊಂಬಂದಂಥ ಕಡಲೆ ಹಿಟ್ಟನ್ನು ನಾನು ಹಾಕಿದ್ದೀನಿ, ಅಂದರೆ ಪುಟಾಣಿ ಹಿಟ್ಟನ್ನು ಹಾಕಿದ್ದೀನಿ, ಹುರ್ಕಡಲೆ ಹಿಟ್ಟು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಇನ್ನೂ ಸ್ವಲ್ಪ ಇದಕ್ಕೆ ಏನು ಹಾಕಬೇಕು ಅಂದರೆ ಒಂದು ಅರ್ಧ ಕಪ್ಪಷ್ಟು ನೀವು ಮೊಸರನ್ನ ಹಾಕಿ ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ಅಂದರೆ ಹುಳಿ ಹುಳಿ ಸಿಹಿ ಸಿಹಿ ಕಾ ಚೆನ್ನಾಗಿರುತ್ತೆ. ಬರೀ ಮೊಸರಲ್ಲೇ ಅಷ್ಟೇ ಕಲಿಸ್ಬೋದು, ನೀರು ಅಥವಾ ಮೊಸರು ಎರಡು ಮಿಕ್ಸ್ ಮಾಡಿನೂ ಕಲಿಸ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಯಾವುದೇ ಗಂಟುಗಳಿರಬಾರ್ದು, ಆ ರೀತಿ ನೋಡಿರಿ ನೈಸಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟುಗಳಿದ್ದರೆ ಹಿಟ್ಟು ಹಿಟ್ಟಿದ್ರೆ ಚೆನ್ನಾಗಿ ಬರೋದಿಲ್ಲ ನೋಡಿರಿ. ಈ ಥರ ಸ್ಮೂತಾಗಿ ಚೆನ್ನಾಗಿ ಕಲಿಸ್ಕೊಳ್ರಿ. ಫಸ್ಟ್ ಎಲ್ಲ ಮಿಕ್ಸರನ್ನು ಚೆನ್ನಾಗಿ ನೀಟಾಗಿ ಮಿಕ್ಸ್ ಮಾಡಿರಿ. ಒಂದೆರಡು ನಿಮಿಷ ಈ ಥರ ತಿರುಗಿಸಿದ್ರೆ ಬ್ಯಾಟರ್ ರೆಡಿ ಆಗುತ್ತೆ ನೋಡಿರಿ. ಈ ಬ್ಯಾಟರನ್ನು ಈಗ ನಾವೇನು ಫ್ಲೇಮ್ ಆಫ್ ಮಾಡಿ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀವೋ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಲ್ಲಿ ನೆನಪಿರಲಿ, ಈ ಚಟ್ನಿನ ಕುದಿಸೋ ಹಾಗಿಲ್ಲ, ಬೇಯಿಸೋ ಹಾಗಿಲ್ಲ, ನಾವು ಫ್ಲೇಮ್ ಆಫ್ ಮಾಡಿನೇ ಹಾಕಬೇಕು. ಇದೇ ಈ ಚಟ್ನಿಗೆ ಒಂದು ವಿಶೇಷತೆ ನೋಡಿರಿ. ಏನಂದರೆ ಇದನ್ನು ಬೇಯಿಸೋದಿಲ್ಲ ನಾವು, ಹಾಗೆ ಹಸಿದಾಗಿಯೇ ಹಾಕಬೇಕು. ಆದರೆ ಹಾಗೆ ಹಸಿದಾದರೆ ಹೆಂಗಿರುತ್ತೆ ಅನ್ಬೋದು, ಆದರೆ ರುಚಿ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ, ಜಬರ್ದಸ್ತ್ ಇರುತ್ತೆ. ಒಂದು ಸರಿ ನೀವು ಇದನ್ನು ಟ್ರೈ ಮಾಡಿರಿ.
ಫ್ಲೇಮ್ ಆಫ್ ಮಾಡಿ ಇದನ್ನು ಹಾಕಬೇಕು. ನೋಡಿರಿ ಹೇಗೆ ಕಾಣಿಸ್ತಾ ಇದೆ ಅಂತೇಳಿ, ಎಷ್ಟು ಕ್ರೀಮಿ ಸ್ಟ್ರಕ್ಚರ್ನಲ್ಲಿ ಬಂದಿದೆ ಅಲ್ವಾ, ಅಷ್ಟು ಚೆನ್ನಾಗಿರುತ್ತೆ ನೋಡಿರಿ. ಇದಕ್ಕೆ ನಾವು ನಾನಿವತ್ತು ಕಾಂಬಿನೇಷನ್ ಆಗಿ ಪೂರಿ ಮಾಡ್ತಾಯಿದ್ದೀನಿ. ನೀವು ದೋಸೆಗೂ ಮಾಡ್ಬೋದು, ಅಂದರೆ ಗೋಧಿ ಹಿಟ್ಟಿನ ದೋಸೆ, ಜೋ ಅಕ್ಕಿ ಹಿಟ್ಟಿನ ದೋಸೆ ಎಲ್ಲ ಮಾಡ್ತೀವಲ್ವ, ಅದಕ್ಕೂ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೂ ಕಲಸ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಬ್ರೇಕ್ಫಾಸ್ಟಿಗೆ ಮಾಡಿರೋದ್ರಿಂದ ಪೂರಿ ಜೊತೆ ಮಾಡ್ತಾಯಿದ್ದೀನಿ. ಜಾಸ್ತಿ ಅಂದರೆ ನಾವು ಪೂರಿ ಜೊತೆನೇ ತಿನ್ನೋದು, ತುಂಬ ಒಳ್ಳೆ ಕಾಂಬಿನೇಷನ್ ನೋಡಿರಿ. ನಾವು chutney ಆಗಲಿ ಸಾಗು ಆಗಲಿ ಮಾಡೋದು ಕಡಿಮೆ, ಪೂರಿ ಜೊತೆನೇ ಈ ಬೆಟಗೇರಿ ಚಟ್ನಿನ ಫೇಮಸ್ ಆಗಿರೋದು ನೋಡಿ. ಇದೇ ರೀತಿ ಒಂದೆರಡು ಪೂರಿ ನಾನು ಲಟ್ಟಿಸ್ಬಿಟ್ಟು ಇದಕ್ಕೆ ರೆಡಿ ಮಾಡ್ಕೊತೀನಿ. ನೀವೆಲ್ಲ ರೀತಿ ಚಟ್ನಿನೂ ಟ್ರೈ ಮಾಡಿರ್ತೀರ, ಬಟ್ ಈ ಚಟ್ನಿನ ಒಂದ್ಸರಿ ಟ್ರೈ ಮಾಡಿ ನೋಡಿರಿ, ರುಚಿ ಅಂತೂ ಮರೆಯಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ಕ್ವಿಕ್ಕಾಗಿ ಆಗುತ್ತೆ, ಬೇಗ, ಜಾಸ್ತಿ ಇಂಗ್ರೀಡಿಯೆಂಟ್ಸನ್ನು ಬಳಸೋದಿಲ್ಲ, ಯಾವುದೇ ರುಬ್ಬೋ ಅವಶ್ಯಕತೆ ಇಲ್ಲ. ಅದು ಹಿಟ್ಟೊಂದು ರೆಡಿ ಮಾಡ್ಕೊಂಬಿಟ್ರೆ ಸಾಕು, chutney ರೆಡಿ ಆದಂಗೆ ನೋಡಿ. ನೋಡಿ ಇಲ್ಲಿ ಎರಡು ಪೂರಿ ಲಟ್ಟಿಸಿದ್ದೀನಿ. ಈಗ ಇದನ್ನು ಕರಿಯೋಣ. ಎಣ್ಣೆ ಬಿಸಿ ಆಗಿದೆ ಆಲ್ರೆಡಿ. ಇದಕ್ಕೆ ಲಟ್ಟಿಸ್ಕೊಂಡಂಥ ಪೂರಿನ ಹಾಕಿ ಚೆನ್ನಾಗಿ ಕರೆದ್ಬಿಟ್ರೆ ನೋಡಿರಿ ಪೂರಿ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಬಲೂನ್ ಥರ ಉಬ್ಬಿ ಬರ್ತಾಯಿದೆ ನೋಡಿ. ಈ ಪೂರಿಗೆ ಹೇಳಿದ ಮಾಡಿಸಿದಂಥ ಕಾಂಬಿನೇಷನ್ ನೋಡಿರಿ betageri chutney. ನೀವು ಯಾವಾಗಾದರೂ ಗದಗ ಸೈಡ್ ಬಂದಾಗ betageri chutney ಪೂರಿನ ಟ್ರೈ ಮಾಡ್ಬೋದು. ಸೂಪರ್ ಅಂದರೆ ಸೂಪರ್ ಇರುತ್ತೆ ನೋಡಿರಿ. ಈಗ ಇದನ್ನು ಎಣ್ಣೆ ಬಸ್ದು ತೆಗೆಯೋಣ. ನೀವು ಮಾಮೂಲಾಗಿ ನಮ್ಮ ಉತ್ತರ ಕರ್ನಾಟಕ ಕಡೆ ಎಲ್ಲೇ ಹೋದರೂ ಸಹಿತ ಪೂರಿ ಜೊತೆ ಬೆಟಗೇರಿ ಚಟ್ನಿನೇ ಕಾಂಬಿನೇಷನ್ ಆಗಿ ಕೊಡೋದು ನಿಮಗೆ. ಈಗ ಇನ್ನೊಂದು ಪೂರಿನ ಹಾಕಿ ನಾನು ಎರಡು ಪೂರಿನ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ವಾವ್, ಎಷ್ಟು ಕ ಚೆನ್ನಾಗಿ ಬಂದಿದೆ ಅಂತ, ಸೂಪರಾಗಿ ಬಂದಿದೆ. ಈ ಥರ ಪೂರಿಗಳು ಉಬ್ಬಿ ಬಂದರೆ ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ಎಣ್ಣೆ ಕಡಿಮೆ ಹೀರ್ಕೊಳ್ಳುತ್ತೆ, ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ಈ ಪೂರಿ ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ ಎರಡು ಮೂರು ಸರಿ. ನೀವು ಚಾನಲ್ನಲ್ಲಿ ಹೋಗಿ ನೋಡ್ಕೋಬೋದು ಯಾವ ರೀತಿ ಈ ಪೂರಿ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು, ಯಾವ ರೀತಿ ಈ ಥರ ಉಬ್ಬಿ ಬರಬೇಕಂದ್ರೆ ಮಾಡಬೇಕು ಅಂಥೇಳಿ. ಇಲ್ಲಿ ನೋಡಿ ನಾನು ಪೂರಿ ಮತ್ತು chutney ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯೋ ಅಷ್ಟೇ ತುಂಬ ಒಳ್ಳೆ ರುಚಿಯ ಇರುವಂತಹ chutney ಮತ್ತು ಪೂರಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿರಿ ಹೇಗೆ ಬಂತು ಅಂತ ತಿಳಿಸಿ. ನೋಡಿರಿ ಸೇಮ್ ಹೋಟೆಲಲ್ಲಿ ಮಾಡಿರೋ ರೀತಿಯೇ ಬಂದಿದೆ.
ನೋಡಿ, ಸ್ವಲ್ಪ ಕೂಡ ಎಣ್ಣೆ ಜಾಸ್ತಿ ಹೀರ್ಕೊಂಡಿಲ್ಲ. ಆಮೇಲೆ ಒಳಗಡೆ ಕೂಡ ತುಂಬ ಚೆನ್ನಾಗಿ ಬಂದಿದೆ ನೋಡಿರಿ. ಈ ಥರ ಅದ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ನೋಡಿರಿ. ಎಷ್ಟು ತಿಂತಾರೆ ಅನ್ನೋದೇ ಲೆಕ್ಕಕ್ಕಿರಲ್ಲ, ಅಷ್ಟು ಬೇಗ ತಿಂತಾರೆ. ಆಮೇಲೆ ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಇದು chutney ಹುಳಿ ಹುಳಿ ಸಿಹಿ ಸಿಹಿ ಎಲ್ ಖಾರ ಖಾರ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ನೋಡಿರಿ. ಒಂದು ಸರಿ ನೀವು ಮಾಡಿ ಇಷ್ಟ ಅನಿಸಿದರೆ, ನಮ್ಮ ರೆಸಿಪಿಗಳು ನಿಮ್ಗೆ ಇಷ್ಟ ಅನಿಸಿದರೆ ನಮ್ಮ.